ಪಂಚಮಶಾಲಿ ಸಮಾಜದ ಹೋರಾಟ ಪಾದಯಾತ್ರೆ ಆಯ್ತು, 720 ಕಿಲೋಮೀಟರ್. ಅದ್ರ ಹತ್ತಿಕ್ಕಂತ ಪ್ರಯತ್ನ ಮಾಡಿದ್ರ ಎಲ್ಲ ಒಂದು ಹಿಟ್ಲರ್ ಸರ್ಕಾರ ಇದು. ಯಾವುದೇ ಸಮಾಜಗಳು ಹೋರಾಟವನ್ನು ಹತ್ತಿಕ್ಕಿಲ್ಲ. ಈ ಸರ್ಕಾರದ ವಿರುದ್ಧ ಜನ ತಿರುಗಿ ಬೀಳ್ತಾರೆ. ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರ ಪಿತ್ತ ನೆತ್ತಿಗೇರಿದೆ. ಭಾಷಣ ತೋರಿಸ್ಬೇಕು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ. ಈಗ ಯಾಕೆ ಮಾತಾಡ್ತಾ ಇಲ್ಲ? ಅದ ಪಾದಯಾತ್ರೆ ವಿಜಯಾನಂದ ಕಾಶಪ್ಪರು ಪಾಲ್ಗೊಂಡಿದ್ರು. ಭಾರತೀಯ ಜನತಾ ಪಾರ್ಟಿ ನಮ್ಮ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಪಂಚಮಶಾಲಿ ಸಮಾಜದ ಹೋರಾಟ ಪಾದಯಾತ್ರೆ ಆಯಿತು, 720 ಕಿಲೋಮೀಟ್ರು ಸಭೆಗಳಾದವು. ಅದ್ರ ಹತ್ತಿಕ್ಕಂತ ಪ್ರಯತ್ನ ಮಾಡಿದ್ರ. ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಶ್ರೀಗಳು ಧರಣಿ ಕೂತಿದ್ರು. ನಮ್ಮ ಸಚಿವರುಗಳು ನಾವು ಹೋಗಿ, ಅದರ ಅರುಣ್ ಕುಮಾರ್ ನಾವೆಲ್ಲ ಇದ್ವಿ. ಅವರ ಮನವೊಲಿಸಿ, ಶ್ರೀಗಳ ಮನವೊಲಿಸಿ ಧರಣಿಯನ್ನು ವಾಪಸ್ ಪಡಿಸಿದ್ವಿ ನಾವು. ಮತ್ತು ಆಲ್ಮತ ಸಮಾಜ ಸ್ವಾಮೀಜಿಗಳು, ಕನಕಪೀಠ ಗುರುಗಳು ಆ ಸಮಾಜಕ್ಕೆ ST ಮೀಸಲಾತಿ ಕೊಡಬೇಕಂತೇಳಿ ಶ್ರೀಗಳು ಸಹ ಪಾದಯಾತ್ರೆ ಮಾಡಿದರು. ಅಲ್ಲಿ ಸಹ ಸಭೆ ಆಯಿತು. ಆ ಹೋರಾಟವನ್ನು ಹತ್ತಿಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ, ಮಾಡಲಿಲ್ವಾ? ಅಂದು ಸಿದ್ದರಾಮಯ್ಯನವರು ಇವತ್ತು ಆ ಸಮಾಜದ ಹೆಸರೇಳಿ ಮುಖ್ಯಮಂತ್ರಿ ಆಗಿದ್ದಾರೆ. ಮೀಸಲಾತಿ ಕೊಡೋಕ್ಕೆ ಹೆಂಗಾಗುತ್ತೆ ಅಂತ ಹೇಳಿ ವಿರೋಧ ಪಕ್ಷದಲ್ಲಿದ್ದಾಗ ಆಲಮ ಸಮಾಜಕ್ಕೆ. ಆದರೆ ನಮ್ಮ ಸರ್ಕಾರ ಗೌರವಿಸ್ತು ಸ್ವಾಮೀಜಿಗಳ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಸಚಿವರನ್ನು ಕಳಿಸ್ಕೊಟ್ರು ಯಡಿಯೂರಪ್ಪನವರು. ಇದ್ರ ಜೊತೆಗೆ ವಾಲ್ಮೀಕಿ ಸಮಾಜಕ್ಕೆ ಏನು ಕೇಂದ್ರ ಸರ್ಕಾರ 7% ಕೊಟ್ಟಿತ್ತು, ಶಿಕ್ಷಣ ಉದ್ಯೋಗಕ್ಕೋಸ್ಕರ ಅವರು 7% ಕೇಳಿದ್ರು, 4% 7% ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಇಚ್ಛಾಶಕ್ತಿಯನ್ನು ತೋರಿಸ್ಲಿಲ್ವಾ? ವಾಲ್ಮೀಕಿ ಸಮಾಜ ಹೋರಾಟವನ್ನು ಹತ್ತಿಕ್ಕಿರ? ಹತ್ತಿಕ್ಕಿಲ್ಲ. ಯಾವುದೇ ಸಮಾಜಗಳು ಹೋರಾಟವನ್ನು ಹತ್ತಿಕ್ಕಿಲ್ಲ. ಈ ಸರ್ಕಾರ ಹೋರಾಟಗಳನ್ನು ದಮನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲ ಒಂದು ಕಡೆ ಹಿಟ್ಲರ್ ಸರ್ಕಾರ ಇದು. ಈ ಸರ್ಕಾರದ ವಿರುದ್ಧ ಜನ ತಿರುಗಿ ಬೀಳ್ತಾರೆ. ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರ ಪಿತ್ತ ನೆತ್ತಿಗೇರಿದೆ. ಅಧಿಕಾರ ಪಿತ್ತ ನೆತ್ತಿ. ಅದಕ್ಕೋಸ್ಕರ ಶ್ರೀಗಳಿಗೆ, ಸಮಾಜಕ್ಕೆ ಅಪಮಾನದ ಮಾತು ಹೇಳಿದ್ರಿ, ನಾವು ಕ್ಷಮೆಯನ್ನು ಕೇಳಬೇಕು, ಮೀಸಲಾತಿ ಕೊಳ್ಳೇಬೇಕು. ಯಾರಿಗೆ ಲಾಠಿ ಚಾರ್ಜ್ ಆಗಿದೆ ಅವರಿಗೆ ಸರ್ಕಾರ ಪರಿಹಾರವನ್ನು ಕೊಡಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.